ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ 2024-25ನೇ ಸಾಲಿನ ದೇವನಹಳ್ಳಿ ವಿಧಾನಸಭಾ ವ್ಯಾಪ್ತಿಯ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಹಾಗೂ SCP-TSP ಯೋಜನೆಯಡಿಯಲ್ಲಿ ಕೊರೆದಿರುವಂತಹ ಕೊಳವೆ ಬಾವಿಗಳಿಗೆ ಪಂಪ್ ಮತ್ತು ಮೋಟಾರ್ಗಳನ್ನು ವಿಸ್ತರಿಸುವ ಕಾರ್ಯಕ್ರಮ ಹಾಗೂ ತಾಲೂಕು ಪಂಚಾಯಿತಿ ಇಒ ಶ್ರೀನಾಥ್ ಗೌಡ ಸಿಎಸ್ ರವರ ನೇತೃತ್ವದಲ್ಲಿ 5,000 ಶಾಲಾ ಮಕ್ಕಳಿಗೆ 5,000 ತಟ್ಟೆ ಲೋಟಗಳನ್ನು ಉಚಿತವಾಗಿ ವಿತರಿಸಿದ ಸುದ್ದಿ ನಿಮ್ಮ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು, ಸಚಿವ ಕೆಎಚ್ ಮುನಿಯಪ್ಪ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ವಿಶ್ವನಾಥಪುರ ಕೆಪಿಎಸ್ಸಿ ಶಾಲೆಯಿಂದ ಶಾನಪ್ಪನಹಳ್ಳಿ ರಸ್ತೆ ಅಭಿವೃದ್ಧಿಗೆ ಸಚಿವರಿಂದ ಚಾಲನೆ. ತಾಲೂಕಿನ ವಿಶ್ವನಾಥಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಿಂದ ಶಾನಪ್ಪನಹಳ್ಳಿ ರಸ್ತೆ ಅಭಿವೃದ್ಧಿ ಮತ್ತು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 2024-25ನೇ ಸಾಲಿನ ಪ್ರಮುಖ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿ ಸಚಿವರು ಕೆಎಚ್ ಮುನಿಯಪ್ಪ ಅವರು ಚಾಲನೆಯನ್ನು ನೀಡಿ ಮಾತನಾಡಿದರು. ಇನ್ನು ಕೆಲವೇ ತಿಂಗಳಲ್ಲಿ ಎಲ್ಲಾ ಕಾಮಗಾರಿಗಳು ಪೂರ್ಣಗೊಳ್ಳಲು ಗಡುವನ್ನ ನೀಡಿದ್ದು, ಕಾಮಗಾರಿಗಳು ಗುಣಮಟ್ಟದಿಂದ ಕೂಡಿರಬೇಕು ಹಾಗೂ ಸಾರ್ವಜನಿಕರ ಸಮಸ್ಯೆಗಳನ್ನ ಪರಿಹರಿಸುವ ದೃಷ್ಟಿಯಿಂದ ಕಾಮಗಾರಿಗಳು ಪೂರ್ಣಗೊಳ್ಳಲಿದೆ ಅಂತ ಹೇಳಿ ತಿಳಿಸಿದ್ರು. ಇನ್ನು 2024-25ನೇ ಸಾಲಿನ ದೇವನಹಳ್ಳಿ ವಿಧಾನಸಭಾ ವ್ಯಾಪ್ತಿಯ ರಸ್ತೆ ಕಾಮಗಾರಿಗಳು ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿ ವಿಶ್ವನಾಥಪುರ ಕೆಪಿಎಸ್ ಶಾಲೆಯಿಂದ ಶಾನಪ್ಪನಹಳ್ಳಿ ಗ್ರಾಮದ ಮುಖಾಂತರ ಕೊಯ್ರಾ ಗ್ರಾಮಕ್ಕೆ ಸೇರುವಂತಹ ರಸ್ತೆ ಅಭಿವೃದ್ಧಿ ಕಾಮಗಾರಿ 200 ಲಕ್ಷ, ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ವಿಜಯಪುರ ಬೈಪಾಸ್ ರಸ್ತೆಯಿಂದ ಗಡ್ಡದ ನಾಯಕನಹಳ್ಳಿ ಗ್ರಾಮಕ್ಕೆ ಸೇರುವಂತಹ ರಸ್ತೆ ಅಭಿವೃದ್ಧಿ ಕಾಮಗಾರಿ 160 ಲಕ್ಷ, ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿ ಐಬಿಸಿ ಮುಖ್ಯ ರಸ್ತೆಯಿಂದ ತಿಂಡ್ಲು ಜುಟ್ಟನಹಳ್ಳಿ ಮಾರ್ಗವಾಗಿ ಪಂಡಿತಪುರ ಕ್ರಾಸ್ ವರೆಗೂ ಸೇರುವಂತಹ ರಸ್ತೆ ಅಭಿವೃದ್ಧಿ ಕಾಮಗಾರಿ 100 ಲಕ್ಷ, ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿ ಅರುವನಹಳ್ಳಿ ಕ್ರಾಸ್ ಮುಖಾಂತರ ರಬ್ಬನಹಳ್ಳಿ ಕೋಡಿಗೆಹಳ್ಳಿ ಗ್ರಾಮಕ್ಕೆ ಸೇರುವ ರಸ್ತೆ ಅಭಿವೃದ್ಧಿ ಕಾಮಗಾರಿ 140, ದೇವನಹಳ್ಳಿ ತಾಲೂಕು ಕಸಬಾ ಹೋಬಳಿ ಎನ್ಎಚ್ 7 ಮುಖ್ಯ ರಸ್ತೆಯಿಂದ ಜನತಾ ಕಾಲೋನಿ ಗ್ರಾಮಕ್ಕೆ ಸೇರುವಂತಹ ರಸ್ತೆ ಅಭಿವೃದ್ಧಿ ಕಾಮಗಾರಿ 80 ಲಕ್ಷ, ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿ ಐವಿಸಿ ಮುಖ್ಯ ರಸ್ತೆಯಿಂದ ಕನ್ಯಾಮಂಗಲಪಾಳ್ಯ ಗ್ರಾಮಕ್ಕೆ ಸೇರುವಂತಹ ರಸ್ತೆ ಅಭಿವೃದ್ಧಿ ಕಾಮಗಾರಿ 80 ಲಕ್ಷ, ದೇವನಹಳ್ಳಿ ತಾಲೂಕು ಕುಂದಾಣ ಹೋಲಕ ಕೊಯ್ರಾ ಗ್ರಾಮದ ರಾಮನಾಥಪುರ ಗ್ರಾಮದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 40 ಲಕ್ಷ, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ದೊಡ್ಡಬಳ್ಳಾಪುರ ತಾಲೂಕು ತೊಬಗೇರೆ ಹೋಬಳಿ ಕೋಳೂರು ಕ್ರಾಸ್ನಿಂದ ಅಂತರಹಳ್ಳಿ ಗ್ರಾಮದವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿ 200 ಲಕ್ಷ ವೆಚ್ಚದಲ್ಲಿನ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಬಿ ರಾಜಣ್ಣ, ತಾಲೂಕು ಅಧ್ಯಕ್ಷ ಸಿ ಜಗನ್ನಾಥ್, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪ್ರದೇಶ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ವಿ ಶಾಂತಕುಮಾರ್, ಬಯಪ ನಿರ್ದೇಶಕರಾದಂತಹ ಪ್ರಸನ್ನ ಕುಮಾರ್, ಖಾದಿ ಬೋರ್ಡ್ ಅಧ್ಯಕ್ಷ ಜಯರಾಮ್, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್, ತಾಲೂಕಿನ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರಿದಂತೆ ಹಲವು ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. 39 ರೈತರಿಗೆ ಕೃಷಿ ಪಂಪ್ ಸೆಟ್ ವಿತರಣೆ, ಒಂದು ವರ್ಷದೊಳಗೆ ಎತ್ತಿನಹೊಳೆ ನೀರು, ಸಚಿವ ಕೆಎಚ್ ಮುನಿಯಪ್ಪ. ಎತ್ತಿನಹೊಳೆ ಯೋಜನೆ ಕಾಮಗಾರಿಯು ತ್ವರಿತಗತಿಯಲ್ಲಿ ಸಾಗ್ತಾ ಇದ್ದು, ಒಂದು ವರ್ಷದಲ್ಲಿ ಜಿಲ್ಲೆಗೆ ನೀರು ಹರಿಯುವ ವಿಶ್ವಾಸವಿದೆ ಅಂತ ಹೇಳಿ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ದೇವನಹಳ್ಳಿ ತಾಲೂಕು ಪಂಚಾಯಿತಿ ಆವರಣದಲ್ಲಿದ್ದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವತಿಯಿಂದ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿ ಫಲಾನುಭವಿಗಳಿಗೆ ಕೊಳವೆ ಬಾವಿಯ ಪಂಪ್ ಮೋಟಾರ್ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಎತ್ತಿನಹೊಳೆ ಯೋಜನೆಗೆ ಇದ್ದಂತೆ ಅಡೆತಡೆ ಈಗ ಬಗೆಹರಿದಿದ್ದು, ಕ್ಷಿಪ್ರ ಗತಿಯಲ್ಲಿ ಕಾಮಗಾರಿ ನಡೆಯುತ್ತಿದೆ. ಸುಮಾರು 250ರಿಂದ 300 ಕಿಲೋಮೀಟರ್ ಪೈಪ್ಲೈನ್ ಕಾಮಗಾರಿ ನಡೀತಾ ಇದೆ. ತುಮಕೂರಿನ ಕೊರಟಗೆರೆ ಹಾಗೂ ದೊಡ್ಡಬಳ್ಳಾಪುರದ ಸಾಸಲು ಹೋಬಳಿ ಬಳಿ ನೀರನ್ನು ಶೇಖರಣೆ ಮಾಡಲಾಗ್ತದೆ. ಅಲ್ಲಿಂದ ಕುಂದಾಣದ ಬಳಿ ನೀರು ಶೇಖರಣೆ ಆಗಲಿದೆ. ಅಲ್ಲಿಂದ ನೀರನ್ನು ಪಂಪ್ ಮಾಡಲಾಗ್ತದೆ ಅಂತ ಹೇಳಿ ತಿಳಿಸಿದ್ರು. ಇನ್ನು ಎತ್ತಿನಹೊಳೆಯಲ್ಲಿ 20 ಟಿಎಂಸಿ ನೀರಿದೆ. ಕೆರೆಗಳಿಗೆ ಹರಿಸುವ ಮೊದಲು ಮನೆಗಳಿಗೆ ನೀರು ಕೊಡಬೇಕು. ಒಂದು ವರ್ಷದೊಳಗೆ ಈ ಭಾಗಕ್ಕೆ ನೀರು ತರುವಂತಹ ವಿಶ್ವಾಸವಿದೆ ಅಂತ ಹೇಳಿ ತಿಳಿಸಿದ್ರು. ಇನ್ನು ರೈತರು ಭೂಮಿ ಮಾರಾಟ ಮಾಡಬೇಡಿ. ಜಿಲ್ಲೆಯ ಭಾಗಕ್ಕೆ ಕೆಸಿ ವ್ಯಾಲಿ, ಎಚ್ಎನ್ ವ್ಯಾಲಿ, ಎತ್ತಿನಹೊಳೆ ನೀರು ಬರೋದ್ರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ. ಕೃಷಿ ಚಟುವಟಿಕೆ ಕೈಗೊಳ್ಳಲು ಸಹಾಯವಾಗಲಿದ್ದು, ರೈತರು ಯಾರೂ ಕೂಡ ಭೂಮಿಯನ್ನ ಮಾರ್ಕೊಳ್ಬೇಡಿ ಅಂತ ಹೇಳಿ ಸಲಹೆಯನ್ನ ನೀಡಿದ್ರು. ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕು ವ್ಯಾಪ್ತಿಯಲ್ಲಿ 1500 ನಿವೇಶನ ನೀಡುವಂತಹ ಗುರಿ ಹೊಂದಲಾಗಿದ್ದು, ಅದಕ್ಕಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ನಿವೇಶನದ ಜೊತೆಗೆ 1000 ಮನೆ ಮಂಜೂರು ಮಾಡಲಾಗಿದೆ ಅಂತ ಹೇಳಿ ತಿಳಿಸಿದ್ರು. ಮನೆಗೆ ಒಬ್ಬರು ಉದ್ಯೋಗದಲ್ಲಿ ಇರಬೇಕು ಅನ್ನೋದು ನನ್ನ ಆದ್ಯತೆ. ಯುವಕ ಯುವತಿಯರಿಗೆ ಕೌಶಲ್ಯಾಭಿವೃದ್ಧಿ ತರಬೇತಿಯನ್ನು ನೀಡಿ ಉದ್ಯೋಗ ಕಲ್ಪಿಸುವುದು ಮುಖ್ಯ. ಈ ನಿಟ್ಟಿನಲ್ಲಿ ಈಗಾಗಲೇ ಫಾಕ್ಸ್ಕಾನ್ ಕಂಪನಿ ಜೊತೆ ಸಭೆಯನ್ನ ಮಾಡಿದ್ದೇವೆ. ಅವರು 25,000 ಉದ್ಯೋಗ ಅವಕಾಶ ಇದೆ ಅಂತ ಹೇಳಿ ತಿಳಿಸಿದ್ದಾರೆ. ಯುವ ಸಮೂಹಕ್ಕೆ ಒಳ್ಳೆಯ ಕೌಶಲ್ಯ ಭರಿತ ತರಬೇತಿಯನ್ನು ಒದಗಿಸಿ ಉದ್ಯೋಗ ಒದಗಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿ ತಿಳಿಸಿದ್ರು. ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ರಾಜಣ್ಣ ಮಾತನಾಡಿ, ಕೆರೆಗಳಿಗೆ HN valley, KC valley, ನೀರು ಹರಿಸದ್ರಿಂದ ಅಂತರ್ಜಲ ವೃದ್ಧಿಯಾಗಿದ್ದು ಕೊಳವೆ ಬಾವಿಗಳಲ್ಲಿ ನೀರು ಸಿಗ್ತಾ ಇದೆ. ಇನ್ನು ರೈತರ ಬದುಕನ್ನು ಹಸನಾಗಿಸಲು ರಾಜ್ಯ ಸರ್ಕಾರದ ವಿವಿಧ ನಿಗಮ ಹಾಗೂ ಸಂಸ್ಥೆಗಳ ಮೂಲಕ ಹಲವಾರು ರೈತಪರ ಅಭಿವೃದ್ಧಿ ಕಾರ್ಯಕ್ರಮಗಳು, ಯೋಜನೆಗಳನ್ನ ಪರಿಚಯಿಸ್ತಾ ಬಂದಿದೆ. ಅದರಲ್ಲಿ ಗಂಗಾ ಕಲ್ಯಾಣ ಯೋಜನೆ ಕೂಡ ಒಂದು. ರೈತರು ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿ ತಿಳಿಸಿದ್ರು. ಇನ್ನು 5,000 ಮಕ್ಕಳಿಗೆ ಉಚಿತ ತಟ್ಟೆ ಲೋಟ ವಿತರಣೆ. ದೇವನಹಳ್ಳಿ ತಾಲೂಕು ಇಒ ಶ್ರೀನಾಥ್ ಗೌಡ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ಪ್ರಸಕ್ತ ಸಾಲಿನ ದೇವನಹಳ್ಳಿ ತಾಲೂಕಿನ ಒಟ್ಟು 39 ರೈತರ ಜಮೀನುಗಳಿಗೆ ಕೊಳವೆ ಬಾವಿಯನ್ನ ಕೊರೆಸಲಾಗಿದ್ದು, ಪಂಪ್ ಮೋಟಾರ್ ಇಂದು ನೀಡಲಾಗಿದೆ. ತಾಲೂಕು ಪಂಚಾಯಿತಿಗೆ ಕ್ರಿಯಾ ಯೋಜನೆಯಡಿ ತಾಲೂಕಿನ ಸರ್ಕಾರಿ ಶಾಲೆಯ ಸುಮಾರು 5,000 ಮಕ್ಕಳಿಗೆ ತಟ್ಟೆ ಮತ್ತು ಲೋಟವನ್ನ ವಿತರಣೆ ಮಾಡಲಾಗಿದೆ. ಇದರ ಜೊತೆಗೆ 15 ಅಂಗನವಾಡಿಗಳಿಗೆ ಪ್ಲೇ ಕಿಟ್ಗಳನ್ನು ವಿತರಿಸಲಾಗಿದೆ. ಗ್ರಾಮೀಣ ಭಾಗದ 11 ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಾರ್ವಜನಿಕರು ಅಥವಾ ರೋಗಿಗಳು ಕುಳಿತುಕೊಳ್ಳಲು 3 ಸೀಟಿನ 66 ಆಸನಗಳನ್ನು ಇಂದು ವಿತರಣೆ ಮಾಡಲಾಗಿದೆ ಅಂತ ಹೇಳಿ ತಿಳಿಸಿದರು. ಈ ಸಂದರ್ಭದಲ್ಲಿ ಬಯಪ ಅಧ್ಯಕ್ಷರಾದಂತಹ ಶಾಂತಕುಮಾರ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಜಗನ್ನಾಥ್, ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮಂಜುನಾಥ್, ದೇವನಹಳ್ಳಿ ಸಹಾಯಕ ಅಭಿಯಂತರರಾದ ವಿಕಾಸ್, ಕೆಪಿಸಿಸಿ ಸದಸ್ಯ ಚಿನ್ನಪ್ಪ, ವಿಜಯಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದಿನ್ನೂರು ವೆಂಕಟೇಶ್, ಮುಖಂಡರುಗಳಾದ ರಾಮಚಂದ್ರಪ್ಪ, ದೊಡ್ಡ ತೆತ್ತಮಂಗಲ ರಮೇಶ್, ಬಿವಿ ಸ್ವಾಮಿ, ಸಣ್ಣ ನೀರಾವರಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮಂಜುನಾಥ್, ದೇವನಹಳ್ಳಿ ಸಹಾಯಕ ಅಭಿಯಂತರರಾದ ವಿಕಾಸ್ ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು. ಇನ್ನು ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು, ರೈತರು ಉಪಸ್ಥಿತರಿದ್ದರು.
ಒಬ್ಬ ರೈತ ಕುಟುಂಬದಿಂದ ಬಂದು ಇಷ್ಟು ರಿಸ್ಕ್ ತಗೊಂಡು ಕೆಲಸ ಮಾಡಿದ್ದಾರೆ. ಶ್ರೀನಾಥ್ ಗೌಡರು ಅದೇ ರೀತಿ ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ಎಲ್ಲ ಸಕ್ರಮವಾಗಿ ಮಾಡಿದ್ರು. ಇನ್ನೊಂದು ಬಾಕಿ ಇದೆ, ಅದನ್ನು ಪೂರ್ತಿ ಆದಾಗೆ ಅವ್ರನ್ನ ನಾನು ಪ್ರೈಸ್ ಮಾಡೋದು. ಸೈಟ್ಗಳು ಕೊಡೋ ಕೆಲಸ ಇದೆ.
ವಿಕಾಸ್ ಗೌಡ್ರು ಓಡಾಡಿ ಮಾಡ್ಯಾರಣ್ಣ ಪಾಪ, ನಮ್ಗೆಲ್ಲ ಫೋನ್ಗಳು ಹಾಕಿ ವಿಕಾಸ್ ಗೌಡ್ರು.
ವಿಕಾಸ್ ಗೌಡ್ರು. ಹಾಂ ಹಾಂ ಏ ರಾಪ ಮುಂದೆ ಸರ್ವೆ ಅವರು ಜಮೀನು ಇನ್ಸ್ಪೆಕ್ಷನ್ ಮಾಡೋದು ಎಲ್ಲ ಮಾಡಿ ತುಂಬ ಸಂತೋಷ. ಶ್ರೀನಾಥ್ ಗೌಡ್ರಿಗೆಲ್ಲ ಬಾಕಿ ಇದೆ. ಯಾವತ್ತು ಸೈಟಿಗೆ ಹಕ್ಕುಪತ್ರ ಕೊಡ್ತಾರೆ ಅವತ್ತು ಅವರು ಪ್ರೈಸ್ ಮಾಡ್ತೀನಿ. ಇನ್ನೂ ಒತ್ತಾಯ ಮಾಡ್ತಾ ಇದ್ದೀನಿ, 1500 ಆದರೂ ಕೊಡಬೇಕು. 1000 ಮನೆ ಮಂಜೂರು ಮಾಡಿಸಿದ್ದೀನಿ. ಆ 1000 ಮನೆಗಾದ್ರೆ 1000 ಸೈಟ್ ಮಾಡಿದ್ದೀವಿ. 1500ಲ್ಲ 2000 ಮಾಡೋದು ಆಗಲಿಲ್ಲ ಅವ್ರ ಕೈಲಿ. ಎಷ್ಟು ಕೊಡ್ತೀರಪ್ಪ? 1500. ಯಾವ ಡೇಟ್ ಮಾಡೋಣ?
1,500 ಸೈಟ್ ಕೊಡ್ತೀರಾ? ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಅಧಿಕಾರಿಗಳು, ಒಳ್ಳೆ ಅವ್ರು ಮಾಡಬೇಕು, ನಾವು ಹೇಳ್ತೀವಿ, ಆದರೆ ಅವ್ರ ಕೆಲಸ ಒಳ್ಳೆ ಕೆಲಸ ಮಾಡಿದ್ದಾರೆ. ತಹಸೀಲ್ದಾರು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ನನ್ನ ಗುರಿ 2,500 ಸೈಟ್ ಕೊಡಬೇಕು ಅಂತಿತ್ತು, ಆದರೂ ಕೂಡ 1,500 ಕೊಡ್ತಾರೆ. ಮುಂದಿನ ಹಂತದಲ್ಲಿ ಮತ್ತೆ ಕೊಡಕ್ಕೆ ಮಾಡೋದು 1,000 ಮನೆ ಮಂಜೂರಾಗಿದೆ. ಗ್ರಾಮ ಪಂಚಾಯತಿಯವರು ಸೆಲೆಕ್ಟ್ ಮಾಡೋದು, ನಾವು ಮನೆ ತಂದರೂ ಕೂಡ ಯಾರು ಗ್ರಾಮ ಪಂಚಾಯತ್ಗಳನ್ನು ಕೊಡಬೇಕೀಗ. ಅದರಿಂದ ಈ ಸೈಟು ಹಕ್ಕುಪತ್ರ ಕೊಟ್ಟ ತಕ್ಷಣ ಆ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಆಗ್ತದೆ. ಇದು ಇಷ್ಟು ಎಲ್ಲ ಡೀಟೇಲ್ ಎಲ್ಲ ಹೇಳಿದ್ದಾರೆ. ಮಾಧ್ಯಮ ಮಿತ್ರರಿಗೆ ಹೇಳೋದೇನೆಂದ್ರೆ, ಈಗ ಎತ್ತಿನಹೊಳೆ ನೀರನ್ನು ಬರಬೇಕು, ಕುಡಿಯೋ ನೀರು ಇಡೀ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಇವೆಲ್ಲ ಕಡೆ ಎಲ್ಲಿ ಹಾಸನದಿಂದ ಹಿಡಿದು ಆ ಜಾಗಕ್ಕೆ ಹೋಗ್ಬೇಕು ರೈತರು ಅಂತ ಮೊನ್ನೆ ನಾನು ಹೇಳಿದ್ದೀನಿ. ಆ ಭಾಗದಲ್ಲಿ ನೀರು ತರಬೇಕು.
ವಿವಿಧ ಅಭಿವೃದ್ಧಿ ನಿಗಮಗಳು, ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ, ದೇವರಾಜ ಅಭಿವೃದ್ಧಿ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚನೂರು ಅಭಿವೃದ್ಧಿ ನಿಗಮ, ವಿವಿಧ ಅಭಿವೃದ್ಧಿ ನಿಗಮಗಳ ಅಡಿಯಲ್ಲಿ ಗಂಗಾ ಕಾಲೋನಿ ಯೋಜನೆಯ ಸರ್ಕಾರ ತುಂಬಾ ಪರಿಣಾಮಕಾರಿಯಾಗಿ ಜಾರಿಗೆ ತರ್ತಾ ಇದೆ. ಅದರ ಒಂದು ಭಾಗವಾಗಿ ಇವತ್ತಿನ ನಮ್ಮ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆಯಿಂದ ನಮ್ಮ ತಾಲೂಕಿನಲ್ಲಿ ಒಟ್ಟು 39 ರೈತರಿಗೆ ಕೊಳವೆ ಬಾವಿ ಕೊಡಿಸೋದು ಆದ್ಮೇಲೆ ಅವರಿಗೆ ಅಗತ್ಯ ಇರುವಂತ ಎಲ್ಲ ಸಂಪೂರ್ಣ ಸಾಧನಗಳು ಅಂದ್ರೆ ಮೋಟರ್ ಬಂದು, ಪ್ಯಾನಲ್ ಬೋರ್ಡ್ ಮತ್ತು ಕೇಬಲ್ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮನ ಸರ್ಕಾರ ರೂಪಿಸಿದೆ. ಅದರ ಜೊತೆಗೆ ಈ ಹಿಂದೆ ಹಿಂದಿನ ಆರ್ಥಿಕ ಸಾಲಿನಲ್ಲೂ ಕೂಡ 17 ರೈತರಿಗೆ, ಈ ವರ್ಷ ನಾವು 39 ರೈತರಿಗೆ ನಾವು ಈ ಒಂದು ಯೋಜನೆಯ ಲಾಭನ ಈ ದಿನ ವಿತರಣೆ ಮಾಡ್ತಾ ಇದ್ದೇವೆ ಮಾನ್ಯ ಸಚಿವರು. ಅದೇ ರೀತಿಯಾಗಿ 17 ಜನ ರೈತರಿಗೆ ಕಳೆದ ಆರ್ಥಿಕ ಸಾಲಲ್ಲೂ ಸಹ ನಾವು ವಿತರಣೆ ಮಾಡಿದ್ವಿ. ಸುಮಾರು ಒಂದು 5,000 ಸರ್ಕಾರಿ ಮಕ್ಕಳಿಗೆ ಏಕರ ರೂಪದಲ್ಲಿ, ಅಂದ್ರೆ ಒಂದೇ ತರ ತಟ್ಟೆ, ಈ ಏನು ನಮ್ಮ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಏನು ಕೊಡ್ತಾ ಇದ್ದೀವಿ, ಜೊತೆಗೆ ಬೆಳಗ್ಗೆ ಹಾಲು ಮತ್ತೆ ಸಂಬಂಧಪಟ್ಟಂತ ಮೊಟ್ಟೆ ಬಾಳೆಹಣ್ಣು ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಕೂಡ ಪರಿಣಾಮಕಾರಿಯಾಗಿ ತಾಲೂಕ್ ಪಂಚಾಯತಿ ಒಂದು ಯೋಜನೆಯಾಗಿ ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಅನುಷ್ಠಾನ.
ಮೋಟರ್ ಕೊಟ್ಟು ಎಲೆಕ್ಟ್ರಿಕ್ ಸೌಲಭ್ಯವನ್ನು ಕಲ್ಪಿಸಿ ನೀರೆತ್ತುವಂತ ಕೆಲಸವನ್ನು ಕೂಡ ಪ್ರಾಯೋಗಿಕವಾಗಿ ಮಾಡಿ ಆ ಬೋರ್ವೆಲ್ ಅನ್ನ ತಮ್ಮ ವಶಕ್ಕೆ ಕೊಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಸಮಾರಂಭದಲ್ಲಿ ಬೋರ್ವೆಲ್ಗಳೇ ಕೊರಿತಾ ಇರಲಿಲ್ಲ.
ಇದರಲ್ಲಿ ಹೆಂಗೆ ಅಂತಂದ್ರೆ, ಬೋರ್ವೆಲ್ ಟೆಂಡರ್ ಆಗ್ತದೆ, ನೀರು ಸಿಕ್ಕಿದ್ರೆ ಬೋರ್ವೆಲ್ ದುಡ್ಡು ಕೊಡ್ತಾ ಇದ್ರು. ಇವತ್ತು ಅದೃಷ್ಟನ ಏನೋ, 39 ಬೋರ್ವೆಲ್ ಹಾಕಿದ್ರೆ 39ರಲ್ಲೂ ಕೂಡ ಸುಮಾರು 3,000ರಿಂದ 4,000 ಗ್ಯಾಲನ್ ನೀರು ಸಿಕ್ಕಿರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಪುಣ್ಯ, ನಮ್ಮ ಸಾಹೇಬರ ಒಂದು ಅದೃಷ್ಟದಿಂದ ನಿಮ್ಗೆಲ್ಲ ಸಿಕ್ಕಿರ್ತಕ್ಕಂಥದ್ದು. 39ರಲ್ಲೂ ನೀರು ಸಿಕ್ಕಿದೆ, ಒಳ್ಳೆ ನೀರು. ಈ ಡಾರ್ಕ್ ಏರಿಯಾದಲ್ಲಿ ಇದ್ದಂದ್ರೆ ಕೇವಲ ತಾಲೂಕಲ್ಲಿ ಒಂದೋ ಎರಡ ಮೂರ ಬೋರ್ವೆಲ್ ಕೊರಿತಾ ಇದ್ದಿದ್ದು. 20 ಬೋರ್ವೆಲ್ ಕೊರೆದ್ರು ಕೂಡ ಅದರಲ್ಲೆಲ್ಲ ಫೇಲ್ಯೂರ್ ಆಗ್ತಾ ಇದ್ದಿದ್ದು. ಏನಂಟ್ರಪ್ಪ, ಡಾರ್ಕ್ ಏರಿಯಾ. ಇವತ್ತು ಅವ್ರ ಕೈಗುಣ HN ನಮ್ಗೆ ನೀರು ಬಿಟ್ಟಿರೋದ್ರಿಂದ ಇಡೀ ತಾಲೂಕಲ್ಲಿ ಎಲ್ಲೇ ಬೋರ್ವೆಲ್ ಹಾಕಿದ್ರು ಕೂಡ ಎಲ್ಲ ಬೋರ್ವೆಲ್ಗೆ ನೀರು ಸಿಗ್ತಾ ಇರ್ತಕ್ಕಂಥದ್ದು. ಜ್ಞಾಪಕ ಇಟ್ಕೊಳ್ಳಿ. ಈ ಸಂದರ್ಭದಲ್ಲಿ ಕೂಡ ಎಲ್ಲರಿಗೂ ಕೂಡ ಚೆನ್ನಾಗಿರ್ಲಿ. ಹಿಂದೆ ನಮ್ದು 30-40 ವರ್ಷದಿಂದ ಬೆಂಗಳೂರಿಗೆಲ್ಲ ದೇವನಹಳ್ಳಿ ತರಕಾರಿಗೆ ಹೋಗ್ತಾ ಇದ್ದಿದ್ದು.
News Karnataka 1 TV ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.